ದಿಕ್ಕು ತೋಚದ ಹಕ್ಕಿಯಾಗಿ ಬಿಕ್ಕಿ ಬಿಕ್ಕಿ ಬೇಡಿದರೆ ಅಕ್ಕರ ತೋರಿ ಅನುಭವಿಸಬಹುದೇ ಈ ದೇವರು ಎನ್ನುವ ಕಗ್ಗಲ್ಲು? ಇಲ್ಲ, ಸಾಧ್ಯವೇ ಇಲ್ಲ ಶಾರದಾ. ಇದು ಕಲಿಯುಗ. ಇಂದಿನ ಕಾಲದಲ್ಲಿ ನಮ್ಮಂತರೇ ದೇವರು. ಈ ಕಗ್ಗಲ್ಲಿನ ಆಶೀರ್ವಾದದ ಬದಲು ಈ ರಸಿಕನ ರತಿಯಾಗುವ.
ನಿರಂಜನ್, ನಿರಂಜನ್, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮ ಅಧರ್ಮಸ್ಯ ತದಾತ್ಮನಂ ಸೃಜಾಮ್ಯಹಂ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಅಂತೇಳಿ ಭಗವದ್ಗೀತೆಯಲ್ಲಿ ಬೋಧಿಸಿರುವಂತೆ ಧರ್ಮ ಯಾವಾಗ ದುರ್ಬಲವಾಗಿ ಅಧರ್ಮ ಪ್ರಬಲವಾಗುತ್ತೋ ಆಗ ಧರ್ಮವನ್ನು ಉದ್ಧಾರ ಮಾಡೋದಕ್ಕಾಗಿ ಆ ಭಗವಂತ ಧರೆಗಿಳಿದು ಬರ್ತಾನೆ. ಈ ನನ್ನ ಮಾತು ಸತ್ಯ ಸಂಗತಿ.
ಸತ್ಯ ಸತ್ಯತೆ ನಲಿಯಬೇಕೆನ್ನುವ ಸಹನೆ ನನ್ನಲ್ಲಿಲ್ಲ ಶಾರದಾ. ನಿನ್ನಂತ ಸೌಂದರ್ಯತೆ ಸುಕೋಮಲ ದೇಹ ಸುಖಕ್ಕಾಗಿ ನನ್ನ ಸೂಕ್ತ ಮನಸ್ಸು ಬಡದಬ್ಬಿಸಿ ಹಂಬಲಿಸಿ ಸುರಲೋಕದ ಅಪ್ಸರೆಯನ್ನು ನಾಚಿಸುವಂತ ನಿನ್ನ ಅಂಗ ಸೊಸದ ಸಂಘ ಸುಖಕ್ಕಾಗಿ ಹಾತೊರೆದು ಬಂದಿರುವೆ. ಕಮಾನ್ ಶಾರದಾ, ಕಮಾನ್.
ಸಲ್ಲ ಹಿಂದಕ್ಕೆ. ಪರ ಸ್ತ್ರೀಯರನ್ನ ಸಹೋದರಿಯಂತೆ ಕಾಡುವಂತ ಇಂಥ ಪವಿತ್ರವಾದ ಕನ್ನಡ ನೆಲದಲ್ಲಿ ಹುಟ್ಟಿ ಈ ರೀತಿ ಕಾಮುಕ ರೀತಿ ವರ್ತಿಸ್ತಾ ಇದ್ದೀರ. ನೀನು ಕೂಡ ಒಬ್ಬ ಮನುಷ್ಯನೇನು? ನೋಡು, ನಾನು ಕನ್ನಡದ ಕುಲನಾರಿ. ನಿನ್ನಂಥವನನ್ನ ಮೆಟ್ಟಿ ನಿಲ್ಲುವಂತ ಆತ್ಮಸ್ಥೈರ್ಯ ನನ್ನಲ್ಲಿದೆ.
ಭೇಷ್, ಮೆಚ್ಚಲೇಬೇಕು ನಿನ್ನ ಆತ್ಮಧೈರ್ಯಕ್ಕೆ. ಆದರೆ ಶಾರದಾ, ಬೇಲಿಯೇ ಇಲ್ಲದ ತೋಟದ ಹಣ್ಣು ನೀನು. ಇದರ ಸವಿಯನ್ನು ಸವಿಯುವ ಹಕ್ಕು ಪಡೆದುಕೊಂಡಿರುವ ಸರದಾರ ನಾನೊಬ್ಬನೇ.
ಮುಚ್ಚ ಬಾಯಿಡ. ಬೇಲಿ ಇಲ್ಲದ ತೋಟ ಅಂತ ಹಾರಲು ಹೋಗಿ ಕಾಲು ಕಳೆದುಕೊಂಡಿಯ ಜೋಕೆ. ನಾನೀಗ ವಿಶಾಲ ಅವರ ಸೊತ್ತು, ನನ್ನ ತಂಟೆಗೆ ಬರಬೇಡ. ಹೆಚ್ಚಿಗೆ ಮರು ಮಾತಾಡದೆ ಸುಮ್ಮನೆ ಹೊರಟು ಹೋಗೋ ಇಲ್ಲಿಂದ.
ಸುಮ್ಮನೆ ಹೋಗಲು ನನ್ನನ್ನು ಷಂಡನೆಂದು ತಿಳಿದುಕೊಂಡಿದ್ದೀಯಾ? ಇಲ್ಲ, ಈ ನಿನ್ನ ಕಣ್ಣಿನ ಕುಡಿ ನೋಟ ನನ್ನ ಜೀವನದ ಅಡಿಗಡಿಗೂ ಕಾಡುತ್ತಿದೆ. ಈ ನಿನ್ನ ಚಿತ್ತ ಚಂಚಲ ಕೋಮಲ ಮೈಮಾಟ ನನ್ನ ಕಾಮೋಗ್ನಿಯ ಕಣ್ಣನ್ನಾಗಿ ಮಾಡಿದೆ. ಸುಮ್ಮನೆ ಆ ವಿಶಾಲನ ಬೆನ್ನು ಹತ್ತಿ ಜೀವನ ಹಾಳು ಮಾಡಿಕೊಳ್ಳೋಕ್ಕಿಂತ ಬಾ, ನಿನ್ನ ತಾರುಣ್ಯ ಮರಕ್ಕೆ ನನ್ನ ತರಳತೆಯನ್ನು ಬಳಸಿ ನಿನ್ನ ಜೀವನ ಸಾರ್ಥಕ ಮಾಡಿಕೊ.
ಥು, ಈ ನಿನ್ನ ಹೇಸು ಜನ್ಮಕ್ಕೊಂದಿಷ್ಟು ಬೆಂಕಿ ಹಾಕ. ಇಂಥ ಮಾತುಗಳನ್ನ ಮಾತಾಡೋದಕ್ಕೆ ನಾಚಿಕೆ ಆಗುದಿಲ್ಲ ನಿನಗೆ? ನೋಡು, ಈ ರೀತಿ ಒಂಟಿಯಾಗಿ ಹೆಣ್ಣು ಸಿಕ್ಕಿದ ಅಂತ ಹೇಳಿ ಮನ ಬಂದಂತೆ ಮಾತಾಡಬೇಡ. ನಾನೀಗಾಗ್ಲೇ ವಿಶಾಲನ್ನ ಮದುವೆ ಆಗ್ಬೇಕು ಅಂತ ಇದ್ದೀನಿ. ಈ ವಿಷಯ ಏನಾದ್ರೂ ನನ್ನ ವಿಶಾಲನಿಗೆ ಗೊತ್ತಾಗಿದ್ದು ನಿಜವಾದ್ರೆ ನಿನ್ನನ್ನ ಸಿಗದು ತೋರಣ ಕಟ್ತಾರೆ ಜೋಕೆ.
ಶಾರದಾ, ಅದೃಷ್ಟಕ್ಕಿಂತಲೂ ವಿವೇಕವೇ ಮನುಷ್ಯನನ್ನು ತುಂಬಾ ಆಳುತ್ತಿದೆ. ಈ ಹೆಣ್ಣಿನ ವಿಷಯದಲ್ಲಂತೂ ನಾನು ತುಂಬಾ ಅದೃಷ್ಟವಂತ. ನಾನು ಕಣ್ಣಿಟ್ಟ ಹೆಣ್ಣು ಇಲ್ಲಿವರೆಗೂ ಕೈ ತಪ್ಪಿಲ್ಲ, ಕೈ ತಪ್ಪಲು ನಾನು ಬಿಡುವುದಿಲ್ಲ. ಸುಮ್ಮನೆ ವ್ಯರ್ಥ ಕಾಲ ಕಳೆಯದೆ ನನ್ನ ಆಸೆಯನ್ನು ಈಡೇರಿಸು. ಇಲ್ಲದಿದ್ದರೆ ಬಲಾತ್ಕಾರದಿಂದಾದರೂ ಸರಿ ನಿನ್ನ ಶೀಲಹರಣ ಮಾಡದೆ ಬಿಡಲಾರೆ.
ಬೇಡ ನೀರಜ, ದಯವಿಟ್ಟು ನನ್ನನ್ನೇನು ಮಾಡಬೇಡ. ನೀನು ಇದೇ ರೀತಿ ಕೆಟ್ಟ ವರ್ತನೆಯನ್ನು ಮುಂದುವರಿಸಿದ ನಿಜವಾದ್ರೆ ಈ ಅಸಹಾಯಕವಾದ ಹೆಣ್ಣಿನ ಶಾಪ ನಿನಗೆ ತಟ್ಟದೆ ಬಿಡೋದಿಲ್ಲ.
ಹುಚ್ಚಿ, ಮಕರಂದ ತುಂಬಿದ ಹಾವನ್ನು ಅರಳಿ ನಿಂತಾಗ ತುಂಬಿ ಬಂದು ಅದರ ರಸ ಇರುವುದು ಪ್ರಕೃತಿಯ ನಿಯಮ. ಅದರಂತೆ ತಾರುಣ್ಯ ತುಂಬಿದ ಹೆಣ್ಣಿನ ಸಂಘ ದೋಷಿಸೋದು ನನ್ನಂತ ರಸಿಕ ಹೆಣ್ಣಿನ ಗುಣಧರ್ಮ. ನೋಡು ಶಾರದಾ, ತಾರುಣ್ಯ ಎಂಬುದು ಸಮಗ್ರ ಜೀವನದ ಏಕೈಕ ಜೀವಂತ ಸರೋವರ. ಬಾ, ಆ ಸರೋವರದಲ್ಲಿ ನಾವಿಂದು ಸ್ವಚ್ಛಂದವಾಗಿ ರತಿಕ್ರೀಡಾಡೋಣ.
ಏ ನಾಯಿ, ಈ ಪವಿತ್ರವಾದ ದೇಹ ಯಾವತ್ತಿದ್ರೂ ಕೂಡ ಈ ನನ್ನ ದೇಹದೊಡೆಯನಿಗೆ ಮೀಸಲು. ಅಂದಮೇಲೆ ನಿನ್ನಂತಹ ನಾಯಿಗೆ ಅರ್ಪಿಸೋದಕ್ಕೆ ಯಾವ ಕಾಲಕ್ಕೂ ಸಿದ್ಧಳಿಲ್ಲ ನಾನು.
ಏ ಶಾರದಾ, ಬಾಯಿ ಮಾತಿನಿಂದ ಹೇಳಿದರೆ ನೀನು ಕೇಳಲಾರೆ ಅನಿಸುತ್ತೆ. ಏ ಹುಚ್ಚು ಹೆಣ್ಣೆ, ಬಿಚ್ಚು ಮನಸ್ಸಿನಿಂದ ಒಪ್ಪಿಸಿ ನಿನ್ನ ದೇಹವೆಂದರೆ ಬಲಾತ್ಕಾರದಿಂದಲೇ ಒಪ್ಪಿಕೋ ಎನ್ನುವೆಯಾ? ಬಾ, ನಿನ್ನ ತಾರುಣ್ಯ ಮರಕ್ಕೆ ನನ್ನ ತೋಟಕ್ಕೆ ಆಶ್ರಯ ನೀಡಿ ಆನಂದ ಸಾಗರದಲ್ಲಿ ತೇಲಾಡಿಸುತ್ತೇನೆ.
ಥೂ, ಪಾಪಿ, ನೀನಿಷ್ಟು ಕೀಳು ಮಟ್ಟಕ್ಕೆ ಹೋಗ್ತೀಯ ಅಂತ ನಾನು ತಿಳಿದಿರಲಿಲ್ಲ. ಒಬ್ಬ ಅಮಾಯಕ ಅಬಲೆಯ ಮೇಲೆ ಅಮಾನುಷ್ಯವಾಗಿ ದಾಳಿ ನಡೆಸಿ ಮುಂದಿನ ಅವಳ ಜೀವನ ನರಕಕ್ಕೆ ತಳ್ಳಬೇಕಂದಿರ್ಕೊಂಡಿರ್ಯಾ?
ವಿಶಾಲ್, ಇದು ನನ್ನ ಸ್ವಂತ ವಿಷಯ, ಇದರಲ್ಲಿ ನೀನು ತಲೆ ಹಾಕಬೇಡ. ಒಂದು ಸುಂದರವಾದ ಹೂವನ್ನು ಹಾದಿಯಲ್ಲಿಟ್ಟು ಅದರ ಸುವಾಸನೆ ತೆಗೆದುಕೊಳ್ಳಬೇಡ ಅನ್ನೋದು ನಿನ್ನ ಮೂರ್ಖತನ. ಅದರಂತೆ ಯಾವ ರೀತಿಯಾಗಿ ನೀನು ಇವಳನ್ನು ಬಯಸಿ ಬಂದಿದ್ದೆವು, ನಾನು ಅದೇ ರೀತಿಯಾಗಿ ಬಯಸಿ ಬಂದಿರುವೆ. ಇದರಲ್ಲಿ ತಪ್ಪೇನಿದೆ?
ಏನಂದ್ರೆ ಇವಳು ಹಾದಿ ಮೇಲಿನ ಹೂವ. ಥೂ, ಕಾಮುಕ, ಮನ ಮಲಿನಗೊಳಿಸದೆ ಪತಿ ಎಂಬ ದೇವರ ಪಾದದಡಿ ಮಡಿಯಾದ ಹೂವು ಇವಳು. ಅಂದರೆ ನನ್ನ ಪ್ರೀತಿಯ ಹೂವು. ಮತ್ತೆ ಇವಳ ಮೇಲೆ ಏನಾದರೂ ನೀನು ಕಣ್ಣು ಹಾಕಿದ್ದೆ ಆದ್ರೆ ಅವತ್ತಾದರೆ ಮತ್ತೆ ಈ ಜಗತ್ತು ನೋಡಲು ನಿನ್ನ ಕಣ್ಣುಗಳಿರುವುದಿಲ್ಲ. ಜೋಕೆ.
ವಿಶಾಲ್, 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 ನನ್ನ ಆಸೆಯ ಬೆಂಕಿಗೆ ನಿನ್ನ ಸ್ವಾರ್ಥದ ನೀರೆಳೆದೆಯಲ್ಲ. ಇನ್ನು ಮುಂದೆ ನೋಡ್ತಾ ಇರುವುದು ನಿರಂಜನ ರಂಗು ರಂಗಿನ ರಂಜನಿಯ ಆಟ. ನಿನ್ನ ಜೀವನ ಸರ್ವನಾಶವೇ ನನ್ನ ಜೀವನದ ಏಕೈಕ ಗುರಿ. ಒಂದಲ್ಲ ಒಂದು ದಿನ ನಿನ್ನ ಜೀವಂತ ಸಮಾಧಿ ಮಾಡಿ ನಿನ್ನ ಸಮಾಧಿಯ ಮೇಲೆ ಈ ಇಂದ್ರನ ಅರಮನೆ ನಿರ್ಮಿಸಿ ಈ ಸುಂದರವರನ್ನು ಸ್ವರ್ಗ ಸುಖ ಸವಿಯದಿದ್ದರೆ ನನ್ನ ಹೆಸರು <laughs> ನಿರಂಜನನೇ ಅಲ್ಲ. ಏ ವಿಶಾಲ್, ಏ ಓನ್ಲಿ ಟ್ರೈಲರ್ है, पिक्चर अभी बाकी है.
ನೀವು ಸರಿ.